ಅವ್ರು ಓದ್ಕೊಂಡಿದಾರಂತ ಗೀತಾ ಅವರು ಭಾಳ ಸಂತೋಷ. ಓದಬೇಕು, ಕುವೆಂಪು ಅವರನ್ನು ಓದಿದ್ರೆ ಈ ಸೇವೆ ನೀವೇನು ಮಾಡ್ತಾಯಿದ್ರೆ ಅದಕ್ಕೆ ಇನ್ನೊಂದು ಡೈಮೆನ್ಷನ್, ಇನ್ನೊಂದು ಆಯಾಮ ಸಿಗುತ್ತೆ. ನನಗೆ ಕೇಳಿದ್ರು, ನೀವು ಏನು ವಿಚಾರವನ್ನು ಕುರಿತು ಮಾತನಾಡ್ತೀರಿ ಅಂತ. ನಾನು ವಿವೇಕಾನಂದರ ವಿಚಾರಗಳನ್ನು ಕುರಿತು ಮಾತನಾಡಬಹುದಾ ಅಂತ ಕೇಳಿದೆ. ಕೊನೆಗೆ ಅವರೇ ಹೇಳಿದ್ರು, ಇಲ್ಲ, ಸಮಾಜ ಮತ್ತು ಕಾನೂನನ್ನ ಕುರಿತು ಮಾತನಾಡಿ ಅಂತೇಳಿ. ನಾನು ಭಾಳ ಸಂದಿಗ್ಧಕ್ಕೆ ಈಡಾದೆ. ಯಾಕೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಎದ್ದರೆ ಕಾನೂನನ್ನು ಜಾರಿಗೊಳಿಸುವುದಕ್ಕೆ ಪ್ರಯತ್ನಪಟ್ಟು ಜನರ ಕಣ್ಣಿನಲ್ಲಿ ಯಾರಾದರೂ ವಿಲನ್ ಇದ್ದರೆ ಅವರು ಪೊಲೀಸ್ನವರು. ನಮ್ಗೆ ಈ ಥರ ಹೇಳ್ಬಿಟ್ರು. ಈಗ ನೋಡಿ, ಸಮಾಜದಲ್ಲಿ ಯಾರನ್ನ ಹೆಚ್ಚು ಜನ ಬೇಡ ಅಂತ ಹೇಳ್ತಾರೆ ಅಂದರೆ ಪೊಲೀಸ್ನವ್ರನ್ನ. ಯಾಕೆಂದರೆ ನೀವು ಮಾಡಿದ ಕಾನೂನನ್ನು ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ, ಜಾರಿಗೊಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀವಿ. ಆದರೆ ಜನ ಹೇಗೆ ಅಂತ ಹೇಳಿದ್ರೆ, ಕಾನೂನು ಇರಬೇಕು ಅಂತ ಹೇಳ್ತಾರೆ, ಕಾನೂನು ಜಾರಿಯಾಗಬೇಕು ಅಂತಲೂ ಹೇಳ್ತಾರೆ, ಆದರೆ ಕಾನೂನು ನಮಗೆ ಮಾತ್ರ ಜಾರಿ ಆಗಬಾರ್ದು ಅಂತ ಹೇಳ್ತಾರೆ. ಕಾನೂನು ಚೌಕಟ್ಟಿನೊಳಗಡೆ ನಾವು ಒಳಗಾಗಬಾರ್ದು, ಬೇರೆಯವರು ಕಾನೂನನ್ನು ಪಾಲಿಸಬೇಕು ಅಂತ ಹೇಳ್ತಾರೆ. ಇಂಥ ಸಂದಿಗ್ಧವನ್ನು ಗೀತಕ್ಕ ನನಗೆ ತಂದುಕೊಟ್ರು. ಈ ಹಿನ್ನೆಲೆ ಒಳಗಡೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಈ ಏನು ನಾವು ಸಮಾಜ ಅಂತ ಮಾತನಾಡ್ತೇವೆ, ಇದು ಇವತ್ತು ನಾವು ನೋಡ್ತಾ ಇರ್ತಕ್ಕಂಥ ಸಮಾಜ ನಿಮಗೆಲ್ಲರಿಗೂ ಗೊತ್ತಿರಬೇಕು, ಗೊತ್ತಿದೆ, ನೀವೆಲ್ಲ ತಿಳ್ಕೊಂಡವರು. ಮನುಷ್ಯ ತನ್ನ ಪ್ರಾರಂಭದಿಂದ ನಮಗೆಲ್ಲ ಗೊತ್ತಿದೆ, ಮೊದಲು ನಾಲ್ಕು ಕಾಲಿನ ಪ್ರಾಣಿ ಎರಡು ಕಾಲಿನ ಮನುಷ್ಯ ಆಗಿ ರೂಪುಗೊಂಡದ್ದು ಆಫ್ರಿಕಾದಲ್ಲಿ. ಆಫ್ರಿಕಾದಿಂದ ಆ ಕಡೆ ಈ ಕಡೆ ಎಲ್ಲ ಸುತ್ತಿ ಭಾರತಕ್ಕೂ ಕೂಡ ಮನುಷ್ಯರ ಪ್ರವೇಶ ಆಗಿದೆ ಅಂತೇಳಿ ವೈಜ್ಞಾನಿಕ ಸಂಶೋಧನೆಗಳು ಹೇಳ್ತವೆ. ಆಗೆಲ್ಲ ಮನುಷ್ಯರು ಒಂದು ಸಮಾಜವಾಗಿ ಇರಲಿಲ್ಲ. ಹಂಟರ್ಸ್ ಅಂಡ್ ಗ್ಯಾದರರ್ಸ್, ಬೇಟೆಗಾರರು ಮತ್ತು ಸಂಗ್ರಹಕಾರರು, ಬೇಟೆಯಾಡ್ತಕ್ಕಂಥದ್ದು ಮತ್ತು ಆ ಬೇಟೆಯಲ್ಲಿ ಬಂದಂಥದ್ದನ್ನು ಎಲ್ಲರೂ ಹಂಚ್ಕೊಂಡು ತಿಂತಕ್ಕಂಥದ್ದು. ಆಗ ಯಾವುದೂ ಕಾನೂನು ಬೇಕಾಗಿರಲಿಲ್ಲ. ಕಾನೂನಿನ ವ್ಯವಸ್ಥೆ ಕೂಡ ನಮ್ಮ ಅವರ ಪರಿಕಲ್ಪನೆಗೆ ಮೀರಿದ್ದಾಗಿತ್ತು. ಸುಮಾರು ಹನ್ನೆರಡು ಸಾವಿರ ಹದಿನಾಲ್ಕು ಸಾವಿರ ವರ್ಷಗಳ ಹಿಂದೆ. ನಂತರದಲ್ಲಿ ಮನುಷ್ಯ ಇಲ್ಲ ಪ್ರಾಣಿಗಳನ್ನು ಪಳಗಿಸುವುದಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಾವೆಲ್ಲರೂ ಏನು ಹೇಳ್ತೀವಿ, ಪಶುಸಂಗೋಪನೆ ಅಂತ ಇವತ್ತು ಹೇಳ್ತೀವಲ್ಲ, ಆ ಪಶುಸಂಗೋಪನೆ ಆದಕ್ಕೆ ಪ್ರಾರಂಭ ಆದಮೇಲೆ ಒಂದು ವ್ಯವಸ್ಥೆ, ಒಂದು ಸಾಮಾಜಿಕ ವ್ಯವಸ್ಥೆ ಪ್ರಾರಂಭ ಆಯಿತು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಪಶುಸಂಗೋಪನೆಯ ವ್ಯವಸ್ಥೆಯಲ್ಲಿ ಒಂದು ಗುಂಪು ಒಂದು ಕಡೆ ನಿಂತು ಯಾರು ಹೆಚ್ಚು ಪ್ರಾಣಿಗಳನ್ನು ಹೊಂದಿದ್ರು ಅವನಿಗೆ ಸ್ವಲ್ಪ ಅಧಿಕಾರ ಜಾಸ್ತಿ ಸಿಗ್ತಾ ಇತ್ತು, ಆತ ಸ್ವಲ್ಪ ಪ್ರಬಲವಾಗಿರ್ತಿದ್ದ, ಆತ ತನ್ನ ಗುಂಪನ್ನು ಕಂಟ್ರೋಲ್ ಮಾಡ್ತಕ್ಕಂತಹ ನಿಯಮಗಳನ್ನು ರೂಪಿಸ್ತಾ ಇದ್ದ. ಇವತ್ತು ನಾವೇನು ಕಾನೂನನ್ನು ಮಾತಾಡ್ತಾ ಇದ್ದೀವಿ, ಆತ ನಿಯಮಗಳನ್ನು ರೂಪಿಸಿ ತನ್ನ ಗುಂಪನ್ನು ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ.